ಹಾಯ್ ಫ್ರೆಂಡ್ಸ್, ನೋಡಿ ಇದು ನಮ್ಮ ಪರಿಸರ, ಇದು ನಮ್ಮ ಮನೆ ಹಿಂದೆ ಹಿಂದೆ ಇರುವಂತಹ ಜಾಗ. ನೋಡಿ ಎಷ್ಟೊಂದು ಸುಂದರವಾಗಿದೆ ನೋಡಿ, ಎಲ್ಲಿ ನೋಡಿದರೂ ಹಸಿರೇ ಅಲ್ವಾ? ನೋಡಿ ಅಲ್ವಾ, ಎಲ್ಲ ಕಡೆ ಕೊಡಿ, ಎಲ್ಲ ಕಡೆ ನೋಡಿದರೂ ಕೂಡ ಹಸಿರೇ. ನೋಡಿ ಇಲ್ಲಿ ನೀರು ಎಲ್ಲ ನಿಂತು ನಮ್ಮ ಕಪ್ಪೆ ಕಪ್ಪೆ ಅಲ್ಲಿ ಕಾಣ್ತಾ ಉಂಟ, ಒಂದು ಕಪ್ಪೆ ನೋಡಿ, ಅಲ್ಲಿ ಕಪ್ಪೆ ಕಾಣ್ತಾ ಉಂಟ. ಕಪ್ಪೆ ಎಲ್ಲ ಭಾರಿ ಖುಷಿ ನೋಡಿ, ಅಲ್ಲಿ ಕಾಣ್ತಾ ಉಂಟು ನೋಡಿ, ಅಲ್ಲೊಂದುಂಟು, ಅಲ್ಲೊಂದುಂಟು. ಸೊ ಕಪ್ಪೆಗೆಲ್ಲ ಭಾರಿ ಖುಷಿ. ಓಕೆನಾ? ನೋಡಿ ನೋಡಿ. ಸೊ ನಮ್ಮ ಪರಿಸರ ಹೇಗುಂಟು ಅಂತೇಳಿ ಒಂದು ಕಮೆಂಟ್ ಹಾಕಿ ದಯವಿಟ್ಟು, ಆಯಿತಾ? ನೋಡಿ ಈ ಥರ ಉಂಟು ನೋಡಿ, ನೋಡಿದ್ರಾ? ನೋಡಿ ಈ ಕಾಯಿಯನ್ನು ಆ್ಯಕ್ಚುಲಿ ನೀವು ನೋಡಿರ್ಬೋದು, ಬಾಲ್ಯದಲ್ಲಿ ಒಳ್ಳೆಯ ರೀತಿಯಿಂದ ಆಟ ಆಡ್ತಾರೆ ನೋಡಿ ಇದರಲ್ಲಿ ಅಲ್ವಾ? ಈ ಕಾಯಿಯನ್ನು ಆ್ಯಕ್ಚುಲಿ ನೀವು ನೋಡಿರ್ಬೋದು ಅಲ್ವಾ? ನೆನಪುಂಟಾ ಬಾಲ್ಯದ ಶಾಲೆಗೆ ಹೋಗುವಾಗೆಲ್ಲ ಆಟ ಆಡಿದ್ದು ಅಲ್ವಾ? ಸೊ ಅದು ಇದೇ ಕಾಯಿ ನೋಡಿ, ಇಲ್ಲೆಲ್ಲ ಫುಲ್ ಅದೇ ಇರೋದು ನೋಡಿ. ಓಕೆವಾ? ನೋಡಿ ಎಲ್ಲ ಕಡೆ ಅದೇ ಇರೋದಂಥದ್ದು, ಎಲ್ಲ ಕಡೆ ನೋಡಿ. ಇಲ್ಲದ ತೈ ಇದೆ ನೋಡಿ, ನೋಡಿ ಇದರದ್ದು ಅದರದ್ದು ಗಿಡ ಹೋಗಿ ಇಲ್ಲಿದೆ ನೋಡಿ, ಇಲ್ಲಿ ಎಲ್ಲ ಅದರದ್ದೇ ಗಿಡ ಇರೋದು ನೋಡಿ. ಆ್ಯಕ್ಚುಲಿ ಇದನ್ನು ಒಂದ್ಸರಿ ನಾನು ಲೈವ್ ಮಾಡುವಾಗ ತೋರಿಸಿದ್ದೆ. ನಾನು ಲೈವ್ ಮಾಡುವಾಗ ಈ ಪ್ಲೇಸನ್ನು ನೋಡಿ. ಸೊ ನಮ್ಮ ಪರಿಸರ ಹೇಗಿದೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಸೊ ನೋಡಿ ಓ, ಅಲ್ಲಿ ಕಾಣ್ತಾ ಇದೆ ಅಲ್ಲ, ಆ ಸೈಡ್ ಫುಲ್ ಗದ್ದೆ ಇದೆ ನೋಡಿ. ಇನ್ನೊಂದು ವಿಡಿಯೋದಲ್ಲಿ ಅದನ್ನು ಕೂಡ ತೋರಿಸ್ತೇನೆ ನಾನು. ಅಲ್ಲಿಂದ ಮೇಲ್ಗಡೆಯಿಂದ ಹಿಡಿದು ಫುಲ್ಲು ಲೈನ್ ಇಲ್ಲಿ ಕೆಳಗೆವರೆಗೂ ಗದ್ದೆ ಇದೆ. ಇಲ್ಲಿ ಕೊನೆಗೆ ಲಾಸ್ಟಿಗೆ ನಮ್ಮ ಗದ್ದೆ ಇದೆ. ಓ, ಇಲ್ಲಿ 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 ನಮ್ಮ ಗದ್ದೆ ಇದೆ. ಇದೆಲ್ಲ ಗದ್ದೆ ಇದೆ. ಸೊ ಕೆಳಗಿನವರೆಗೂ ಗದ್ದೆ. ನೋಡಿ, ಕಾಣ್ತಾ ಉಂಟಾ? ಇದು ನೋಡಿ, ಅದು ಕಾಯಿ ಇಲ್ಲಿ ಕೂಡ ಉಂಟು ನೋಡಿ. ಆಗ ತೋರಿಸ್ತಾ ಇಲ್ಲ. ಸೊ ಅದು ಕಾಯಿ ಇಲ್ಲಿ ಕೂಡ ಉಂಟು ನೋಡಿ, ಅಲ್ವಾ? ನೋಡಿ, ಇದು ಅದರ ಗಿಡ ನೋಡಿ. ಇದರಲ್ಲಿ ಅಷ್ಟೊಂದು ಕಾಯಿ ಇಲ್ಲ, ಇದರಲ್ಲಿ ಅಷ್ಟೊಂದು ಕಾಯಿ ಇಲ್ಲ. ಸೊ ಈ ಗಿಡದಲ್ಲಿ ತುಂಬ ಇದೆ ನೋಡಿ. ಅಲ್ಲಿ ಕಾಣ್ತಾ ಇದ್ದಾರೆ ನೋಡಿ, ಆರೆಂಜ್ ಕಲರಲ್ಲಿ ಕಾಣ್ತಿದೆ ನೋಡಿ. ಅದು ಆ ಗಿಡದಲ್ಲಿ ತುಂಬ ಕಾಯಿಗಳಿದೆ, ತುಂಬ ಕಾಯಿ ಇದೆ. ಇದರಲ್ಲಿ ಏನಿಲ್ಲ, ಅಷ್ಟೊಂದು ಭಾಳ ಕಡಿಮೆ ನೋಡಿ. ಸಣ್ಣ ಸಣ್ಣ ಕಾಯಿಯೆಲ್ಲ ಇದ್ದಾವೆ ನೋಡಿ, ಅಲ್ವಾ? ಓಕೆ ನೋಡಿ, ಅದೊಂದು ಹುಳ. ನಿಮಗೆ ಈಗ ಶಬ್ದ ಕೇಳ್ತಾ ಉಂಟಲ್ಲ, ಸೊ ಅದೊಂದು ಸಣ್ಣ ಹುಳ ಅದು. ಆ್ಯಕ್ಚುಲಿ ಅದು ಕಣ್ಣಿಗೆ ಸಿಗುವುದು ಭಾರಿ ಕಡಿಮೆ. ಅದು ಶಬ್ದ ಮಾಡ್ತಾ ಇರ್ತದೆ, ಕಿರಿಕಿರಿ ಮಾಡ್ತಾ ಇರ್ತದೆ ನೋಡಿ. ಇವತ್ತು ಆಕಾಶ ಒಳ್ಳೆ ಉಂಟು ನೋಡಿ, ಮಳೆ ಇಲ್ಲ ಇವತ್ತು ನೋಡಿ. ಮೋಡ ಎಲ್ಲ ಕ್ಲೀನಾಗಿ ಹೋಗಿದೆ ನೋಡಿ, ಅಲ್ವಾ? ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಆಕಾಶ ಕ್ಲೀನಾಗಿ, ಯಾವುದೇ ರೀತಿಯ ಇದಿಲ್ಲ, ಒಳ್ಳೆ ಇದು ಉಂಟು ನೋಡಿ, ಅಲ್ವಾ? ಓಕೆ ನೋಡಿ, ನೋಡಿ ಯಾವ ರೀತಿ ಇದು ಉಂಟು ನೋಡಿ, ಕಾಣ್ತಾ ಉಂಟಾ?
ನೋಡಿ, ಇದು ನಮ್ಮ ಪರಿಸರ. ಭಾರಿ ಬಿಸಿಲು, ಒಳ್ಳೆ ಬಿಸಿಲು ಇವತ್ತು. ಏನು ಅಷ್ಟೊಂದು ಮಳೆ ಇಲ್ಲ. ನಿನ್ನೆ ಮೊನ್ನೆ ಎಲ್ಲ ಭಾರಿ ಜೋರು ಮಳೆ ಇತ್ತು ನೋಡಿ. ಈ ಎಲೆ ಗುರುತು ಉಂಟಾ ನಿಮಗೆ? ಪತ್ರೊಡೆ ಎಲೆ ಅಂತ ಹೇಳ್ತಾರೆ ನೋಡಿ. ಸೂಪರ್ ಆಗಿದೆ ನೋಡಿ ಎಲೆ ಎಲ್ಲ. ಆ್ಯಕ್ಚುಲಿ ಅಲ್ಲಿ ಸ್ವಲ್ಪ ಹೋಗಿದೆ ಅದು, ಅಲ್ಲಿ ದನ ಕಟ್ಟಿ ಅದೆಲ್ಲ ಹೋಗಿದೆ ಸ್ವಲ್ಪ. ಸೊ ಒಳ್ಳೆ ರೀತಿ ಇದರಿಂದ ಒಳ್ಳೆಯ ಆರೋಗ್ಯಕರವಾದಂತಹ ತಿಂಡಿಯನ್ನು ಮಾಡ್ಬೋದು ನೋಡಿ. ನೋಡಿ, ನಮ್ಮ ವಾತಾವರಣ ಇದು. ಚಂದ ಉಂಟಾ? ಆ್ಯಕ್ಚುಲಿ ಅಲ್ಲಿ ಕೂಡ ಕಾಣ್ತಾ ನೋಡಿ, ಅಲ್ಲಿ ಕೂಡ ಅದು ಕಾಯಿ ಕಾಣ್ತಾ ಉಂಟಾ, ಹಳದಿ ಕಣ್ಣು ಕಲರ್ ಇತ್ತು. ಸೊ ಅಲ್ಲಿ ಕೂಡ ಆ ಕಾಯಿ ಉಂಟು ನೋಡಿ, ಕಾಣ್ತಾ? ಓಕೆ. ಕಾಣಿಸ್ತಾ?